ಬೀದರ್ನ ದಕ್ಷಿಣ ಕ್ಷೇತ್ರದ ಕಮಠಾಣಾ ಗ್ರಾಮದಲ್ಲಿ ಎಂ.ಡಿ ಶಫಿ ಅವರ ಮಾಲೀಕತ್ವದ ಎಂ.ಜೆ ಟ್ರೇಡರ್ಸ್ ಮಳಿಗೆ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು, ಎಲ್ಲ ರೀತಿಯ ಪ್ಲಂಬರ್ ಮತ್ತು ಸ್ಯಾನಿಟರಿ, ಎಲೆಕ್ಟ್ರಿಕಲ್ ಮತ್ತು ಅಗ್ರಿಕಲ್ಚರಲ್ ಸಾಮಗ್ರಿಗಳ ಮಾರಾಟ ಮಳಿಗೆ ಇದಾಗಿದ್ದು, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳಿ ಅವರು ರಿಬ್ಬನ್ ಕತ್ತರಿಸಿ ಉದ್ಘಾಟನೆ ಮಾಡಿ ಮಾತನಾಡಿದರು. ಮೊದಲೆಲ್ಲ ಮನೆಗೆ, ಹೊಲಕ್ಕೆ ಸಂಬಂಧಿಸಿದ ಪ್ಲಂಬಿಂಗ್, ವಾಶ್ ಬೇಸ್, ಸ್ಯಾನಿಟರಿ ಸಾಮಗ್ರಿಗಳ ಖರೀದಿಗಾಗಿ ಹೈದರಾಬಾದ್, ಕಲಬುರಗಿ, ಬೀದರ್ ಹೋಗ್ತಾ ಇದ್ರು ಜನರು. ಆದರೆ ಈಗ ಎಂಡಿ ಶಫಿ ಅವರು ಸುಸಜ್ಜಿತ ಮಳಿಗೆ ಸ್ಥಾಪಿಸುವ ಮೂಲಕ ಅತ್ಯಂತ ಕಡಿಮೆ ದರದಲ್ಲಿ ಸಾಮಗ್ರಿಗಳ ಮಾರಾಟ ಮಾಡ್ತಾ ಇದ್ದಾರೆ. ದೊಡ್ಡ ಗೋದಾಮ್ ಕೂಡ ಹೊಂದಿದ್ದು ಸ್ಟಾಕ್ಗೂ ಯಾವುದೇ ರೀತಿಯ ಕಮ್ಮಿ ಇಲ್ಲ. ಹಾಗಾಗಿ ಈ ಭಾಗದ, ಅಂದರೆ ಬೀದರ್ ದಕ್ಷಿಣ ಕ್ಷೇತ್ರದ ಭಾಗದ ಜನರು, ಮನೆ ಕಟ್ಟುವವರು, ಮಂದಿರ, ಮಸ್ಜಿದ್, ಚರ್ಚ್, ಕೃಷಿಕರಿಗೆ ಉತ್ತಮ ಬೆಲೆಯಲ್ಲಿ ಪ್ಲಂಬರ್ ಮತ್ತು ಸ್ಯಾನಿಟರಿ, ಎಲೆಕ್ಟ್ರಿಕಲ್ ಮತ್ತು ಅಗ್ರಿಕಲ್ಚರಲ್ ಸಾಮಗ್ರಿಗಳ ಮಾರಾಟ ಮಾಡ್ತಾ ಇದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವುದಾಗಿ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳಿ ಅವರು ಮಾತನಾಡಿ ತಿಳಿಸಿದರು. ಮಾಲೀಕರಾದ ಎಂಡಿ ಶಫಿ ಅವರು ಮಾತನಾಡಿ, 17 ವರ್ಷಗಳಿಂದ ಹಾರ್ಡ್ವೇರ್ ಮಳಿಗೆ ನಡೆಸ್ತಾ ಇದ್ದೇವೆ, ಒಳ್ಳೆಯ ಅನುಭವ ಹೊಂದಿದ್ದೇವೆ. ಇತ್ತೀಚೆಗಷ್ಟೇ ಗ್ರಾಹಕರ ಬಹು ಬೇಡಿಕೆ ಮೇರೆಗೆ ಕಮಠಾಣದಲ್ಲಿ ಎಂಜೆ ಟ್ರೇಡರ್ಸ್ ಹೆಸರಿನಲ್ಲಿ ಪ್ಲಂಬಿಂಗ್, ಸ್ಯಾನಿಟರಿ, ಎಲೆಕ್ಟ್ರಿಕಲ್ ಮತ್ತು ಅಗ್ರಿಕಲ್ಚರಲ್ ಸಾಮಗ್ರಿಗಳ ಮಳಿಗೆ ವ್ಯಾಪಾರ ಪ್ರಾರಂಭ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ MD Rauf, MD Shahid, MD Furqan, MD Faisal, MD Rizwan, Mufti Ghulam Yazdani Sahab, ಮುಖಂಡರಾದ ಯಾಬಾ ಕುಶಲ್ರಾವ್ ಅವರು ಸೇರಿದಂತೆ ಇನ್ನಿತರರು ಇದ್ದರು. ಹೊಸ ವ್ಯಾಪಾರೀಕರಣ ಉದ್ಯಮಕ್ಕೆ ಎಂಡಿ ಶಫಿ ಅವರಿಗೆ ಅವರ ಬಂಧು ಮಿತ್ರರು ಸನ್ಮಾನಿಸಿ ಶುಭ ಕೋರಿದರು.
ಇವತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಕಮಠಾಣ ಗ್ರಾಮದಲ್ಲಿ ಎಂ.ಜೆ ಟ್ರೇಡರ್ಸ್ ಅಂತ ಮೊಹಮ್ಮದ್ ಶಫಿಯವರ ಆತ್ಮೀಯ ಸ್ನೇಹಿತರು, ಅವ್ರಿವತ್ತು ಮಳಿಗೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಭಾಗದ ಜನರು ಏನು ಬೀದರ್ಗಡೆ ಹೋಗಿ ಅಲ್ಲೇನು ವಸ್ತುಗಳು ಖರೀದಿ ಮಾಡ್ತಿರು, ಪ್ಲಂಬಿಂಗ್ ಐಟಮ್ಸ್ ಆಗಲಿ, ಪೈಪ್ ಆಗಲಿ, ವಾಶ್ ಬೇಸಿನ್ ಆಗಲಿ, ಮತ್ತು ಸ್ಯಾನಿಟರಿ ಐಟಮ್ಸ್ ಆಗಲಿ, ಇನ್ನಿತರ ಏನು ಮನೆಯಲ್ಲಿ ಬೇಕಾದಂಥ ವಸ್ತುಗಳೇನು ಬೀದರ್ಕಾಗಲಿ, ಹೈದ್ರಾಬಾದ್ಕಾಗಲಿ, ಈವನ್ ಗುಲ್ಬರ್ಗ ಅಲ್ಲಿ ಹೋಗ್ತಿರು. ಆ ಹೋಗೋ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ನಮ್ಮ ಶಫಿ ಅಹಮದವರು ತಡೆ ಹಿಡಿದಿದ್ದಾರೆ. ಯಾಕಂದ್ರೆ ಇಲ್ಲೇ ಒಂದು ಸುಸಜ್ಜಿತ ಒಂದು ದೊಡ್ಡ ಮಳಿಗೆ ಮತ್ತು ಗೋದಾಮ್ ಕೂಡ ದೊಡ್ಡದಾಗಿ ಗೋದಾಮ್ ಮಾಡಿದ್ದಾರೆ. ಅದಕ್ಕೆ ನಾನು ಈ ಭಾಗದ ಸುತ್ತಮುತ್ತ ಗ್ರಾಮದವರೆಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಈ ಒಂದು ಮಳಿಗೆಗಲ್ಲಿ ಬಂದು ತಮ್ಮ ಮನೆ ಕಟ್ಟೋದಿರಲಿ, ಕಚೇರಿ ಕಟ್ಟೋದಿರಲಿ, ದೇವಸ್ಥಾನಗಳಿರಲಿ, ಮಸ್ಜಿದ್ ಇರಲಿ, ಮಂದಿರ ಇರಲಿ, ಎಲ್ಲೆಲ್ಲಿ ಉಪಯೋಗ ಆಗ್ತಾವೆ ಇವು ಐಟಮ್ಸ್ಗಳು, ಈ ಒಂದು ಶಾಪ್ನಲ್ಲಿದ್ದಂಥ ಐಟಮ್ಗಳು ಅದೆಲ್ಲ ಸದುಪಯೋಗ ಪಡಿಸ್ಕೋಬೇಕು. ಆ ಭಗವಂತ ಈ ಒಂದು ಶಾಪ್ ಚೆನ್ನಾಗಿ ನಡೀಲಿ, ಶುಭ ಲಾಭ ಆಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
मैं कमठाना ग्राम से बोल रहा हूँ। सभी आजू बाजू के ग्राम वालों को भी बोलना चाहता हूँ कि हम कमठाने में एक होलसेल रेट में सैनिटरी का आइटम, प्लम्बिंग का, वॉश बेसिन, सैनिटरी जो भी होलसेल सैनिटरी का आइटम, प्लम्बिंग का जो आइटम है, हम होलसेल में देंगे और ट्रांसपोर्टेशन चार्ज बीदर का बचा देंगे। और हो सका तो इंशाल्लाह बीदर से भी हम कम रेंज में, गुलबर्गे से कम रेंज में भी हम आप वो हमारे गांव वालों के आजू बाजू के जितने भी हमारे क्षेत्र के हैं, उन लोगों के लिए सहूलत कर देंगे, होम डिलीवरी दे देंगे हम। मेरा नाम मोहम्मद शफ़ी है।
फर्स्ट क्या बोलते हैं, ये बिजनेस जो है पहले से है या फिर अभी स्टार्टअप का?
अभी स्टार्ट किया है मैडम, पहले भी था अपना, पर छोटा था, हार्डवेयर शॉप है और वो हार्डवेयर शॉप भी चल रहा है। अभी इसको सैनिटरी प्लम्बिंग भी शुरू किए है हमने। साहब का भी मैं बहुत बहुत आभारी हूँ, उनका धन्यवाद करना चाहता हूँ, हमारे कुशाल राव साहब का और साथ के जितने भी हमारे साहब के साथियाँ हैं, इन लोगों का सबका शुक्रिया अदा करना चाहता हूँ मैं, जो मेरी दुकान पर आकर हम लोगों की हौसला अफजाई किए हैं। मेरा नाम मोहम्मद शफ़ी है।